ಹಾಯ್, ಯಾರದು? Thank you so much ಲೈವ್ಗೆ join ಆಗಿದ್ದಕ್ಕೆ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಬಿಡಿ. ಹಾಗೆ ಇಡಲ್ಲಿ ಇಟ್ಕೊಂಡು ನೋಡ್ತೀರಾ ಇಲ್ಲ ಲೈಕ್ ಕೊಡ್ತೀರಾ? ಕೊಡಲ್ಲ ಲೈಕು, ಹೈಡಲ್ಲಿ ಇರ್ತೀನಿ ಅಂತ ಹೇಳ್ತೀರಾ? ಓಕೆ, ಯಾರಾದರೂ ಪರವಾಗಿಲ್ಲ. Thank you so much ಲೈವ್ಗೆ join ಆಗಿದ್ದಕ್ಕೆ. ಕಾಫಿ ಟೀ ಆಯಿತಾ? Thank you, thank you so much like ಕೊಟ್ಟಿದ್ದಕ್ಕೆ. ಹೇಗಿದ್ದೀರಾ ಎಲ್ಲರೂ? ಹಾಗೆ ಕಮೆಂಟ್ ಮಾಡಿಬಿಡಿ, ಯಾರು ಅಂತ ಗೊತ್ತಾಗಲಿ. ಲೈಕ್ ಕೊಟ್ಟರೆ ಏನು ಅಲ್ವಾ, ಹಾಗೆ ಕಮೆಂಟ್ ಮಾಡಿದ್ರೆ ಯಾರು ಅಂತ ಗೊತ್ತಾಗುತ್ತೆ.
Thank you to like done, thank you so much. Ten members ಐಡಲ್ಲಿದ್ದೀರಾ, so please ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನನ್ನ ವಾಯ್ಸೇ ಕೇಳಿಸ್ತಾ ಇಲ್ವೋ ಏನೋ ಅನ್ನಿಸ್ತೈತಪ್ಪ ನಿಮ್ಗಳಿಗಂತೂ. ವಾಯ್ಸ್ ಕೇಳಿಸ್ತಿದ್ಯಾ ಅಂತ ಕಮೆಂಟ್ ಹಾಕಿಪ್ಪ. Yogesh B R, Yogesh B ಆರಾ? ಸಿಸ್ಟರ್ ಅಮ್ಮ ಯೋಗೀಶ್, ಯೋಗಿ, ಯೋಗಿ ನಮ್ಮ ಯೋಗೇಶ? ಹೌದಾ ಯೋಗಿ ನೀನಾ? ಅದೇ ಯೋಗೇಶ್ ಬಿ ಆರ್ ಅಂದರೆ ಬೊಪ್ಪನಹಳ್ಳಿ ಯೋಗಿ, ಹೌದಾ? ಮೇ ಬಿ ನೀನೇ ಅಂತ ಅಂದ್ಕೊಂಡಿದ್ದೀನಿ. ಐಡಲ್ಲಿ ಸೆವೆನ್ ಮೆಂಬರ್ಸ್ ಇದ್ದೀರಾ, ಸೊ ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಾನು ಆ್ಯಕ್ಚುಲಿ ಇದು ನನ್ನ timings, live timings five thirty, five to five thirty ಫಸ್ಟೆಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಇಷ್ಟೊತ್ತಿನೆಲ್ಲ ಮಾಡಲ್ಲ, ಫ್ರೀ ಇದ್ದಾಗ ಅಷ್ಟೇ ಮಾಡೋದು. ಸ್ವಲ್ಪ ಫ್ರೀ ಇದೆ ಅಂತ ಲೈವ್ ಆನ್ ಮಾಡಿದ್ದೀನಿ. ಸೊ ಪ್ಲೀಸ್ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ ಲೈವಿಗೆ. ನನ್ನ ವಾಯ್ಸ್ ಬ್ರೇಕ್ ಆಗಿದೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ದಿನ ಅಷ್ಟೇ. ನನ್ನ ವಾಯ್ಸ್ ಸರಿಯಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನನ್ನ ವಾಯ್ಸ್ನ ನಾನೇ ಮಿಸ್ ಮಾಡ್ಕೊತಾ ಇದ್ದೀನಿ ತುಂಬ. ಹೈಡಲ್ಲಿ ಯಾರಿದೆ? ಹೈಡಲ್ಲಿ ಯಾರೂ ಇರಬೇಡಿ. ಏಯ್ಟ್ ಮೆಂಬರ್ಸ್ ಹೈಡಲ್ಲಿದ್ದೀರಾ, ಹಾಗೇನೆ ಲೈಕ್ ಕೊಟ್ಬಿಟ್ಟು ಹೋಗಿಪ್ಪ. ನಾಗರಾಜ್ ಹಾಯ್, ಹಾಯ್ ನಾಗರಾಜ್, ಹೇಗಿದ್ದೀರಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಡಿ ನಾಗರಾಜ್ ಅವರೇ, ಪ್ಲೀಸ್ ಲೈಕ್.
ಚೆನ್ನಾಗಿದ್ದೀವಿ ಮೇಡಮ್. ಓಕೆ, ಚೆನ್ನಾಗಿರ್ಬೇಕು. Thank you, thank you so much Nagaraj ಅವರೇ, ಲೈಕ್ ಕೊಟ್ಟಿದ್ದೀರಾ. ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ದು? ನೀವು ಹೇಗಿದ್ದೀರಿ? ಹೇಗಿದ್ದೀವಿ ನಾವು? Not bad, not good. Voice break ಆಗಿದೆ, ಸೊ ಹಂಗಾಗಿ ನಾಟ್ ಗುಡ್ಡು. ನನ್ನ ವಾಯ್ಸು ಯಾವಾಗ ಸರಿ ಹೋಗುತ್ತೋ ಆವಾಗಲೇ I am good ಅಂತ ಹೇಳ್ಬೋದು. Thank you, thank you, thank you, thank you Nagaraju, thank you so much. ಮತ್ತು ಯಾರೆಲ್ಲ ಇಡಲಿದ್ದೀರಾ, ಟೆನ್ ಮೆಂಬರ್ಸ್ ಇಡಲಿದ್ದೀರಾ, ಸೊ ಪ್ಲೀಸ್ ಎಲ್ಲರೂ ಒಂದೊಂದು ಲೈಕ್ ಕೊಟ್ಟರೆ ಆಗೋಗುತ್ತಲ್ವ? ಲೈವಿಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದು, ಇದು ಒಂದು ಹೂವಿನ ಗಿಡ. ಇದು ಯಾವ ಹೂವಿನ ಗಿಡ ಅಂತ ಕಮೆಂಟ್ ಮಾಡ್ತೀರಾ? ಇದನ್ನು ಸೆಕೆಂಡ್ ಟೈಮ್ ಸಾಕಿರೋದು. ಒಂದು ಕ್ಲೂ ಕೊಡ್ತೀನಿ, ಇದು ಎರಡು ಕಲರ್ ಹೂವು ಬಿಡುತ್ತೆ. ಇದು ಬ್ಲೂ ಕಲರು ಮತ್ತು ವೈಟ್ ಕಲರು. ದೇವರಿಗೆ ಪ್ರಿಯವಾದದ್ದು, ದೇವರಿಗೆ ಪ್ರಿಯವಾದದ್ದು. ಹಾಗೆಯೇ ಇದು ಇದರಲ್ಲಿ ಬಿಡುವಂಥ ಹೂವು ಔಷಧಿ ಗುಣ ಕೂಡ ಇದೆ ಇದರಲ್ಲಿ. ಅದನ್ನು ಟೀ ಮಾಡ್ಕೊಂಡು ಕೂಡ ಕುಡಿತಾರೆ. ನೋಡೋಣ. ನಾಗರಾಜ್, ನಮ್ಮದು ಮಂಡ್ಯ, ಬಟ್ ಇರೋದು ತೆಲಂಗಾಣದಲ್ಲಿ. ನಮ್ಮದು ಮಂಡ್ಯ, ಇರೋದು ತೆಲಂಗಾಣದಲ್ಲಿ. ಓಕೆನಾ? ಟೀ ಇನ್ನೂ ಆಗಿಲ್ಲ ನಾಗರಾಜ್ ಅವರೇ, ಟೀ ಮಾಡಬೇಕು. ಟೀ ಇನ್ನೂ ಆಗಿಲ್ಲ, ಮಾಡಬೇಕು. ಮಕ್ಕಳು ಸ್ಕೂಲಿಂದ ಬಂದು ಆಟ ಆಡೋಕ್ಕೆ ಅಂತ ಕೆಳಗಡೆ ಹೋಗ್ತಾರೆ. ಅವರು ಆಟ ಆಡಿಕೊಂಡು ಮನೆಗೆ ಬಂದ ಮೇಲೆ ನಾನು ಅವ್ರಿಗೆ ಮಾಡಿ ಕೊಡಬೇಕು. ಹಸ್ಬೆಂಡ್ ಕೂಡ ಮಕ್ಕಳನ್ನ ಆಟ ಆಡ್ಸೋಕ್ಕೆ ಅಂತ ಕೆಳಗಡೆ ಹೋಗಿದ್ದಾರೆ. ಏ ಮುದ್ದು ಇಲ್ಲ ಪಾಪು, ಯಾಕೆ ಯಾಕೆ ತೆಳ್ಕೊಂಬತ್ತಾ ಇದಿ? ಓಯ್, ಯಾಕೆ ತೆಳ್ಕೊಂಬತ್ತಾ ಇದೀ ಅಂದೆ.
ಸುಸ್ತಾಯ್ತಾ? ಮತ್ತೆ ಯಾರೋ ಐಡಲ್ಲಿದ್ದಾರೆ? ಯಾರ ಐಡಲ್ಲಿರೋದು ಕಮೆಂಟ್ ಮಾಡಿ. Thank you, thank you so much. ಏನ?
ಹೈಡಲ್ಲಿ ಯಾರಿದ್ರ? ಸೊ ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ ಯಾರು.
Sanvidya cook and blogger, hi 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 Sanvidya, thank you. ಹೇಗಿದ್ದೀರಾ ಸಾನ್ವಿದ್ಯಾ?
ಸಾನ್ವಿದ್ಯ ನೆನಪಿರಲ್ವಾ? ಸಾನ್ವಿದ್ಯನ ಹೇಗೆ ಮರೆಯೋಕ್ಕಾಗುತ್ತೆ? ಎಲ್ಲರೂ ನಾನು ನೆನ್ಪು ಮಾಡ್ಕೊಂಡಿದ್ದೀನಿ. ನನ್ನ ವಾಯ್ಸು ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗಿದೆ. ನಾನು ಯಾರನ್ನು ಮರ್ತಿಲ್ಲ ನನ್ನ ಸಾನ್ನಿಧ್ಯ ಸಾನು. ಆ, ನಾವು ಸ್ವಲ್ಪ ಸೂಪರು, ಸ್ವಲ್ಪ ಪೇಪರ್. ಹಾಂ, ರೆಸ್ಟ್ ಅಂದರೆ ಏನು ರೆಸ್ಟ್ ಇಲ್ಲ. ಹಾಂ, ಸ್ವಲ್ಪ ವೆದರ್ ಚೇಂಜ್ ಇದೆ ಅಲ್ಲ, ಕಂಟಿನ್ಯೂಸ್ ಆಗಿ ತೆಲಂಗಾಣದಲ್ಲಿ ಮಳೆ ಬರ್ತಾ ಇತ್ತು. ಸೊ ಇವಾಗ ಸ್ಟಾಪ್ ಆಗಿದೆ. ಇವತ್ತೆಲ್ಲೋ ಮಳೆ ಬರ್ ಇಲ್ಲ ಅಷ್ಟೇ. ಬಟ್ ಇಂಥ ಟೈಮಲ್ಲಿ ಪಕ್ಕಾ. ಹೇಗಿದ್ದೀರಾ? ಆರಾಮಿದ್ದೀರಾ ಸಾನು? ಡಿ ಪಿ ಕೂಡ ಚೇಂಜ್ ಇದೆ ಅಲ್ಲ? ಕಾಫಿ ಇನ್ನೂ ಆಗಿಲ್ಲ, ಕಾಫಿ ಇನ್ನೂ ಮಾಡಿಲ್ಲ. ಅಂದರೆ ಹಸ್ಬೆಂಡ್ ಡ್ಯೂಟಿಯಿಂದ ಬಂದು ಆ, ಕೆಳಗಡೆ ಮಕ್ಕಳನ್ನ ಆಟಾಡ್ಸೋಕ್ಕೆ ಅಂತ ಕರ್ಕೊಂಡೋದ್ರು. ಮಲಗಿದ್ರು. ಆಫೀಸಿಂದ ಬಂದು ರೆಸ್ಟ್ ಮಾಡಿ ಮಕ್ಕಳು ಸ್ಕೂಲಿಂದ ಬಂದ್ರಲ್ಲ, ಸೊ ಹಂಗೆ ಕರ್ಕೊಂಡು ಕೆಳಗಡೆ ಹೋದರು. ಇವಾಗ ಮೇಲ್ಗಡೆಗೆ ಅವ್ರು ಬಂದಮೇಲೆ ಮಾಡಿಕೊಡ್ಬೇಕು. ಹ್ಞೂ, ನಾನು ಗೊತ್ತಾಗುತ್ತೆ ಅಲ್ಲಿ ಚೇಂಜಸ್. ಚೆನ್ನಾಗಿದೆ ಡಿ ಪಿ. ಡಿ ಪಿ ಚೆನ್ನಾಗಿದೆ, ಮೊದಲಿಗಿಂತ ಇವಾಗ ಡಿ ಪಿ ಚೆನ್ನಾಗಿದೆ. ಬಟ್ ನೇಮ್ ಚೇಂಜ್ ಆಗಿಲ್ಲ, ನೇಮ್ ಹಾಗೇ ಇದೆ. ಯಾರನ್ನು ಮರ್ತಿಲ್ಲ, ಬಟ್ ಏನು ಮಾಡೋದು ಅಂದರೆ ನಾನು ಯಾರಿಗೂ ಸಪೋರ್ಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನನ್ನ ಲೈವಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವರಿಗೆ ನಾನು ಕೂಡ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಯಾರನ್ನು ಮರೆಯೋ ಸಾಧ್ಯ. ಇವಾಗ ನೋಡು, ನಾ ನಾನು ನೆನಪಿರೋದಕ್ಕೆ ಇವಾಗ ನೀವು ನನ್ನ ಲೈವ್ಗೆ ಬಂದಿದ್ದು ಅಲ್ವಾ? ಯಾರನ್ನು ಯಾರನ್ನು ಮರೆಯೋಕ್ಕಾಗಲ್ಲ ಅಷ್ಟು ಬೇಗ. ಎಲ್ಲ ಯೂಟ್ಯೂಬ್ ಫ್ಯಾಮಿಲೀಸ್ ಅಲ್ವಾ? ಹಾಂ, ಹೌದು. ಆರಾಮ ಮನೇಲಿ ಎಲ್ಲರೂ?
ಲೈವ್ ಮಾಡ್ತಾನೆ ಇದ್ದೀರಾ ಅನ್ಸುತ್ತಲ್ಲ ನೀವು. ನಾನು ಸುಮ್ಮನೆ ಇಷ್ಟೊತ್ತಲ್ಲಿ ಫ್ರೀ ಇದ್ದೆ ಅಲ್ವಾ, ಸ್ವಲ್ಪ ಹಂಗೆ ವಾಕ್ ಮಾಡ್ತಾ ಇದ್ದೆ. ಸೊ ಮಾಡೋಣ ಬಟ್ಟೆ ವಾಶ್ ಅಂದ್ಬಿಟ್ಟು ಮಾಡಿದೆ. ಹಾಂ, ಓಕೆ ಓಕೆ ಸಾನು, ಕೊಡಿ ಕೊಡಿ. ಹೌದಾ? ಹಾಗಿದ್ರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡೋಣ, ಓಕೆನಾ? ನಾನು ಕೂಡ ವಿಡಿಯೋ, ಅದೇ ವಿಡಿಯೋ ಏನೋ ವಿಡಿಯೋ ರನ್ ಆಗ್ತಿಲ್ಲ ಅಷ್ಟು, ಬಟ್ ಸಾಂಗ್ ಹಾಕ್ತಾ ಇರ್ತೀನಿ. ನಾನು ವಾಯ್ಸು ಹೋಗಿರೋದ್ರಿಂದ ಇವತ್ತು ಸಾಂಗ್ ಹಾಕಿಲ್ಲ, ಬಟ್ ಅವಾಗವಾಗ ವೀಡಿಯೋಸ್ ಹಾಕ್ತೀನಿ ನಾನು. ಅದೇ ಸಾಂಗ್ ಇದೆ ಇವಾಗ ಜಾಸ್ತಿ. ಒಂದೊಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ, ವಿಡಿಯೋ ರನ್ ಆಗಲ್ಲ ಅಂದ್ಬಿಟ್ಟು. ಸೊ ನೀವು ಲೈವಿಂದ ಎಂಡ ಎಕ್ಸಿಟ್ ಆಗೋವಾಗ ನನಗೊಂದು ಕಮೆಂಟ್ ಹಾಕಿ ಹೋಗಿ, ಓಕೆನಾ? ವಿಡಿಯೋ ನೋಡ್ತೀನಿ, ನೀವು ಏನು ಹಾಕಿರ್ತೀರೋ ಅದನ್ನ ನೋಡ್ತೀನಿ, ಓಕೆನಾ?